ಎಲ್ರಿಗೂ ನಮಸ್ಕಾರ. ನಾನು ಸತೀಶ್ ಭಟ್ ಬಿಳಿನೆಲೆ. ಮೊದಲು ಬಿಳಿನೆಲೆಯಲ್ಲಿದ್ದೆ, ಈಗ ರಾಮಕುಂಜಕ್ಕೆ ಬಂದಿದ್ದೆ. ಈ ವರ್ಷ ನಾವು ಇಪ್ಪತ್ತೇಳು ಇಪ್ಪತ್ತೆಂಟರಂದು ಮೈಸೂರು ವಿಭಾಗ ಮಟ್ಟದ ಕಬಡ್ಡಿ ಪಂದ್ಯಾಟವನ್ನು ರಾಮಕುಂಜದಲ್ಲಿ ಆಯೋಜಿಸಿದ್ದೇವೆ. ಇದರ ಆಮಂತ್ರಣ ಪತ್ರಿಕೆ ನಿಮಗೆಲ್ಲ ತಲುಪಿದೆ. ನೀವೆಲ್ಲ ಬರ್ತೀರಿ ಅಂತ ನಮ್ಮ ನಿರೀಕ್ಷೆ ಮತ್ತು ಆಶೆ. ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಬರಬೇಕು. ನಿಮ್ಮನ್ನೊಮ್ಮೆ ಮತ್ತೊಮ್ಮೆ ಭೇಟಿಯಾಗಬೇಕು. ನಿಮ್ಮೊಟ್ಟಿಗೆ ಒಂದೊಂದು ನಿಮಿಷ ಆದರೂ ಮಾತಾಡಬೇಕು. ನನಗೆ ಈ ವರ್ಷ ನಿಮ್ಮೆಲ್ಲರ ಶುಭಾಶಯ ಆಧಾರದ ಮೇಲೆ ಅಥವಾ ಎಲ್ಲರ ಒಂದು ಸಹಕಾರದಲ್ಲಿ ರಾಜ್ಯ ಪ್ರಶಸ್ತಿ ಬಂದಿದೆ. ಹಾಗಾಗಿ ನಾಡ್ದು ನನಗೆ ಗೌರವಾರ್ಪಣೆ ಅಂತ ಕಾರ್ಯಕ್ರಮ ಇದೆ. ನನ್ನ ವಿನಂತಿ ಇಷ್ಟೇ, ಆ, ರಾಜ್ಯ ಪುರಸ್ಕಾರ ಅಂತ ಅದಕ್ಕೆ ವಿಶೇಷವೇನು ಸನ್ಮಾನ ಮತ್ತೆ ಹಾರ, ತುರಾಯಿ, ಬೋಕೆ ಮತ್ತೆ ಇನ್ನೇನೋ ಆ, ಹೂಗುಚ್ಛ ಅಂಥದ್ದು ಯಾವುದು ದಯವಿಟ್ಟು ನೀವು ತರಬಾರ್ದು ಅಂತ ನಾನು ಕೇಳ್ಕೊಳ್ತೀನಿ. ಮತ್ತೆ ನೀವು ಈ ಕೊಡುವಂತ ಈ ಹಣದ ರೂಪದಲ್ಲಿ, ವಸ್ತು ರೂಪದಲ್ಲಿ ಏನ್ ಕೊಟ್ಟರು ಅದು ಶಾಲೆಗೆ ಬಳಸ್ ಅದು ಶಾಲೆಗಾಗಿ ವಿನಿಯೋಗ ಆಗ್ತದೆ. ಇದರಲ್ಲಿ ಉಳಿಕೆ ಆದ್ರೆ ಅದು ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳ ಕಲಿಕೆಗೆ ವಿನಿಯೋಗ ಆಗ್ತದೆ ವಿನಃ ಬೇರೆ ಯಾವುದು ವೈಯಕ್ತಿಕವಾಗಿ ನೀವು ಯಾರು ನನಗೆ ಏನನ್ನೂ ಕೊಡಬಾರ್ದು. ನಿಮ್ಮ ಪ್ರೀತಿ ವಿಶ್ವಾಸ ಅಷ್ಟೇ ಇದ್ರೆ ಸಾಕು. ದಯವಿಟ್ಟು ಗಮನಿಸಿ. ಆ ರೀತಿ ನನಗೆ ಹಾರ, ತುರಾಯಿ ಅದು ಯಾವುದು ಬೇಡ. ನಿಮಗೆ ಕೊಡ್ಲೇಬೇಕು ಅಂತ ಮನ್ಸಿದ್ರೆ ಪುಸ್ತಕವನ್ನು ಕೊಡಿ, ನಾನು ಶಾಲೆಯಲ್ಲಿ ಲೈಬ್ರರಿ ಮಾಡ್ತೇನೆ. ಇಲ್ಲಾಂದ್ರೆ ಖ- ಖಂಡಿತ ಅನಗತ್ಯವಾಗಿ ಅದು ಯಾವುದು ತರಬೇಡಿ. ನನಗೆ ಅದು ಯಾವುದು ಖುಷಿ ಆಗುದಿಲ್ಲ. ನನಗೆ ಖುಷಿ ಆಗುದು ನೀವು ಬರುವುದು, ಭಾಗವಹಿಸುವುದು, ನಿಮ್ಮೊಟ್ಟಿಗೆ ಸಮಯ ಕಳೆಯುವುದು ಅಷ್ಟೇ. ಹಾಗಾಗಿ ಇದರಲ್ಲಿ ಇದು ಸ್ಪಷ್ಟವಾದ ನಿರ್ದೇಶನ. ಮತ್ತೆ ನೀವು ತಂದಿದ್ದೇವೆ ಸರ್, ಬೇಜಾರು ಮಾಡ್ಕೊಳ್ಬೇಡಿ ಅಂತ ಹೇಳ್ಬೇಡಿ. ನಂಗೆ ಅದರಲ್ಲಿ ನಂಬಿಕೆ ಇಲ್ಲ. ಸನ್ಮಾನಗಳು, ಶಾಲು ಇದು ಯಾವುದು ಬೇಡ. ದಯವಿಟ್ಟು ಇದಕ್ಕೆ ಸಹಕರಿಸಿ ಅಂತ ಕೇಳ್ಕೊಳ್ತೇನೆ. ಮತ್ತೊಮ್ಮೆ ನಿಮಗೆ ಪ್ರೀತಿಯ ಸ್ವಾಗತ.